ಆ, ಇವತ್ತು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಕೆಳಗೇರಿ ರೀಜನಲ್ಲಿ ನಾವು ವಾರ್ಡ್ ನಂಬರ್ ಹತ್ತರಲ್ಲಿ ಇವತ್ತು ಸ್ಪೆಷಲ್ ಆಗಿ ಒಂದು ಡೆಂಗು ಸಂಬಂಧಪಟ್ಟಂತೆ ಒಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ನಾವು ಹಿಂದೆ ಕೂಡ ಒಂದು ತಿಂಗಳ ಹಿಂದೆ ಕೂಡ ನಾವು ಆ, ಏಕಕಾಲದಲ್ಲಿ ಎಲ್ಲ ಶಾಲಾ ಮಕ್ಕಳಿಗೆ ಒಂದು ಜಾಗೃತಿ ಮೂಡಿಸಿದ್ವಿ. ಈಗ ನಾವು ಒಂದೊಂದು ಏರಿಯಾವಾಗಿ ನಾವು ತಗೊಂಡು ಸ್ಥಳೀಯ ಸಂಸ್ಥೆಗಳ ಒಂದು ಕೋಆರ್ಡಿನೇಷನ್ ಒಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ಆ, ಶುಕ್ರವಾರ ಮಾಡಬೇಕು ಅಂತ ನಾವು ತೀರ್ಮಾನವನ್ನು ತಗೊಂತೀವಿ. ಸೊ ಪ್ರತಿ ಶುಕ್ರವಾರ ಆ ಒಂದು ಸ್ಥಳೀಯ ಪ್ರದೇಶದಲ್ಲಿ ಇರುವ, ಈಗ ಅರ್ಬನ್ ಏರಿಯಾ ಅಂದ್ರೆ ಅಲ್ಲಿ ಸಂಬಂಧಪಟ್ಟ ಅರ್ಬನ್ ಹೆಲ್ತ್ ಇನ್ಸ್ಪೆಕ್ಟರ್ಸ್ಗಳು, ಈಗ ರೂರಲ್ ಏರಿಯಾ ಅಂದ್ರೆ ಅಲ್ಲಿ P D O, panchayat secretary ಹಾಗೂ ಹೆಲ್ತ್ ಸಂಬಂಧಪಟ್ಟ ಹೆಲ್ತ್ ವರ್ಕರ್ಸು ಹಾಗೂ ನಮ್ಮ ರೆವಿನ್ಯೂ ಆಫೀಸರ್ಸು ಇವರೆಲ್ಲ ಒಳಗೊಂಡಂತೆ ಒಂದು ತಂಡವನ್ನು ಮಾಡಿ ಪ್ರತಿ ಶುಕ್ರವಾರ ಅವರವರಿಗೆ ಒಂದು ಏರಿಯಾವನ್ನು ನಾವು ವಿಂಗಡಣೆ ಮಾಡಿದ್ವಿ. ಅವರ ಜೂರಿಸ್ಡಿಕ್ಷನ್ ಅಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಅವರಿಗೆ ಜಾಗೃತಿ ಮೂಡಿಸುವಂಥದ್ದು, ಎಸ್ಪೆಷಲಿ ಇದು ಸೋರ್ಸ್ ರಿಡಕ್ಷನ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾರೆ. ಸೋರ್ಸ್ ರಿಡಕ್ಷನ್ ಅಂದ್ರೆ ಈಗ ಡೆಂಗು ಪ್ರ ನಾವು ನಿಯಂತ್ರಣ ಮಾಡಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನಾವು ಅದನ್ನು ಸೋರ್ಸ್ ಅಲ್ಲಿ ಎಲ್ಲಿ ಎಲ್ಲಿ ಲಾರ್ವಾ ಉತ್ಪನ್ನ ಆಗ್ತದೆ ಅದನ್ನು ನಾವು ನಿಯಂತ್ರಣ ಮಾಡೋದು ತುಂಬಾ ಅತಿ ಅವಶ್ಯಕತೆ ಇರ್ತದೆ, ಅದನ್ನು ಮಾಡುವಂಥದ್ದು.
ಟೆಸ್ಟಿಂಗ್ ಎಷ್ಟಾಗಿದೆ?
ಹಾ, ಇದುವರೆಗೆ ನಮಗೆ ಟೆಸ್ಟಿಂಗ್ ಅನ್ನು ನೋಡಿದ್ರೆ ಟೂ ತೌಸಂಡ್ ಸಿಕ್ಸ್ಟೀನ್ ಕೇಸಸ್ಗಳು ನಮಗೆ ಸಸ್ಪೆಕ್ಟೆಡ್ ಕೇಸಸ್ಗಳು ಇದಾವೆ. ಸೊ ಅಷ್ಟು ಕೇಸಸ್ಗಳಲ್ಲಿ ನಾವು ಟೆಸ್ಟಿಂಗ್ ಮಾಡಿದಾಗ ನಮಗೆ ಇನ್ನೂರ ಐವತ್ನಾಲ್ಕು ಪಾಸಿಟಿವ್ ಕೇಸಸ್ಗಳು ಇದುವರೆಗೆ ನಮಗೆ ನಿನ್ನೆವರೆಗೆ ನಮಗೆ ಡಿಸ್ಟ್ರಿಕ್ಟಲ್ಲಿ ರಿಪೋರ್ಟ್ ಆಗಿದೆ. ಇದು ಜನವರಿಯಿಂದ ನಿನ್ನೆವರೆಗೆ ಆಗಿರುವಂಥದ್ದು. ಅದರಲ್ಲಿ ಈಗ ಸದ್ಯಕ್ಕೆ ನಮಗೆ ಹಾಸ್ಪಿಟಲಲ್ಲಿ ದಾಖಲೆ ಆಗಿರೋದು ಡೆಂಗ್ಯೂ ಪ್ರಕರಣ ಮೂರು ಜನ ಹಾಸ್ಪಿಟಲೈಸ್ಡ್ ಇದ್ದಾರೆ. ಸೊ ಉಳಿದವರೆಲ್ಲ ಗುಣಮುಖರಾಗಿ ಮನೆಗೆ ಹೋಗಿದ್ದಾರೆ. ಸೊ ಇದನ್ನು ಪ್ರತಿ ದಿವಸನೂ ಕೂಡ ಪ್ರಾಪರ್ ಆಗಿ ಅದನ್ನು ಟೆಸ್ಟಿಂಗ್ಸ್ ಮಾಡ್ತಾ ಇದ್ದೀವಿ. ಡೆಂಗೂಗೆ ಏನು ಕನ್ಫರ್ಮೇಟರಿ ಟೆಸ್ಟ್ ಇದೆ ಅದನ್ನು ನಾವು ಮಾಡ್ತಿದ್ದೀವಿ. ನಮಗೆ ಕಿಟ್ಟಿನ ಕೊರತೆ ಆಗಲಿ ಯಾವುದೂ ಇಲ್ಲ. ಅದು ಅಲ್ಲದೆ ನಾವು ಪ್ರೈವೇಟ್ ಹಾಸ್ಪಿಟಲ್ಸ್ಗಳಿಂದನೂ ಅಲ್ಲಿ ಏನಾದ್ರು ದಾಖಲೆ ಆಗಿದ್ರೆ ಅಲ್ಲಿಂದನೂ ನಮಗೆ ಡಿ ಎಚ್ ಒ ಮುಖಾಂತರ ಮಾಹಿತಿಯನ್ನು ಕೂಡ ನಾವು ಸಂಗ್ರಹಣೆ ಮಾಡ್ತಾ ಇದ್ದೀವಿ.
ಎಷ್ಟಾಗುತ್ತೆ ಮೇಡಮ್ ದಿನಕ್ಕೆ?